ತುಮಕೂರು ಅಮಾನಿಕೆರೆಯ ಮತ್ತೊಂದು ವಿಶೇಷ floating restaurant ಅಂತ. ಇದು ಇತ್ತೀಚೆಗೆ ಉದ್ಘಾಟನೆ ಆಗಿದೆ. ದಸರಾ ಸಮಯದಲ್ಲಿ ಈ ಫ್ಲೋಟಿಂಗ್ ರೆಸ್ಟೋರೆಂಟ್ ಉದ್ಘಾಟನೆ ಆಗಿದೆ. ಪ್ರತಿ ದಿವಸ ಎರಡು ಗಂಟೆಯಂದು ನಾವು ಎರಡು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಫ್ಲೋಟಿಂಗ್ ರೆಸ್ಟೋರೆಂಟ್ಸ್. ಇಲ್ಲೆಲ್ಲ ಚೇರ್ ಹಾಕಿರ್ತಾರೆ, ಅಥವಾ ನಾವೇ ನಿಂತ್ಕೊಂಡು ಬೇಕಾದ್ರೆ ನಾವು ಊಟಗಳನ್ನು ಮತ್ತು ತಿಂಡಿಯ ಯಾವುದಾದ್ರೂ ತಿಂಡಿಗಳನ್ನು ಸವಿಬೋದು. ಈಗ ಜಸ್ಟು ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಎರಡು ಗಂಟೆ ನಂತರ ಬಂದರೆ ನಿಮಗೆ ಫ್ಲೋಟಿಂಗ್ ರೆಸ್ಟೋರೆಂಟಲ್ಲಿ ಊಟ, ತಿಂಡಿ ಮತ್ತು ಸ್ನ್ಯಾಕ್ಸ್ಗಳ ಟೀಯನ್ನು ಸವಿಬೋದು. ನೋಡಿ, ಒಳ್ಳೆಯ ಹಿನ್ನೆಲೆಯಲ್ಲಿ ನೀರಿನ ಸಮುದ್ರದ ಮಧ್ಯದಲ್ಲಿ ಕೆಲವರು ಊಟ ಮಾಡ್ತಕ್ಕಂಥ ಒಂದು ಅಭ್ಯಾಸ. ಇಲ್ಲಿ ನಾವು ಅಮಾನಿಕೆರೆಯ ಮಧ್ಯದಲ್ಲಿ ಊಟ ಮತ್ತು ತಿಂಡಿ ತಿನಿಸುಗಳನ್ನು ತಿಂತಕ್ಕಂಥ ಒಂದು ಅವಕಾಶ.